Koppal ಜಿಲ್ಲೆಯ ಕಾರಟಗಿ ತಾಲೂಕಿನ ಗುಂಡೂರು ಪಂಚಾಯಿತಿಯಲ್ಲಿ ಸಾಕಷ್ಟು ಭ್ರಷ್ಟಾಚಾರ ನಡೆದಿದ್ದು, ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕಣ್ಮುಚ್ಚಿ ಕುಳಿತುಕೊಂಡಿದ್ದಾರೆ. ಆದ್ದರಿಂದ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನ ಸೇನೆ ವತಿಯಿಂದ ರಾಜ್ಯ ಮಹಿಳಾ ಕಾರ್ಯದರ್ಶಿ ಶ್ರೀಮತಿ ಎನ್ಎಸ್ ಸುವರ್ಣಮ್ಮ ಮತ್ತು ಜಿಲ್ಲಾಧ್ಯಕ್ಷರು ಸಂತೋಷ್ ತೋಟಲ್ ಮತ್ತು ಕಾರಟಗಿ ತಾಲೂಕು ಅಧ್ಯಕ್ಷರು ರಾಕೇಶ್ ವಿ ಮತ್ತು ಕೊಪ್ಪಳ ಜಿಲ್ಲೆಯ ಎಲ್ಲ ತಾಲೂಕು ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಭಾಗವಹಿಸಿದ್ದು, ಈ ಹೋರಾಟಕ್ಕೆ ಪಂಚಾಯಿತಿಯ ಉಪಾಧ್ಯಕ್ಷರು ಮತ್ತು ಸದಸ್ಯರು ಈ ಹೋರಾಟದಲ್ಲಿ ಭಾಗಿಯಾಗಿದ್ದಾರೆ. ವಿಪರ್ಯಾಸ ಏನಪ್ಪಾ ಅಂದ್ರೆ ಪಂಚಾಯಿತಿ ಸದಸ್ಯರೇ ಅಧಿಕಾರಿಗಳ ವಿರುದ್ಧ ಹೋರಾಟಕ್ಕಿಳಿದಿದ್ದು ಶೋಚನೀಯ ಸಂಗತಿ. ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯದರ್ಶಿ ಅವರಿಗೆ ದಿನಾಂಕ ಹನ್ನೆರಡು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಪಂಚಾಯಿತಿ ಸದಸ್ಯರು ಮನವಿ ಸಲ್ಲಿಸಿರುತ್ತಾರೆ. ಇದಕ್ಕೆ ಮುಖ್ಯ ಕಾರ್ಯದರ್ಶಿಯವರು ಅದೇ ದಿನದಂದು ಇಪ್ಪತ್ನಾಲ್ಕು ಗಂಟೆಯೊಳಗೆ ತನಿಖೆ ಆಗಬೇಕು ಅಂತ ಆದೇಶ ಹೊರಡಿಸಿರುತ್ತಾರೆ. ಆದರೆ ಇದುವರೆಗೂ ತನಿಖಾ ತಂಡ ಪಂಚಾಯಿತಿ ಕಡೆಗೆ ಮುಖ ಮಾಡಲಿಲ್ಲ ಮತ್ತು ಇಷ್ಟು ಹೋರಾಟ ನಡೀತಾ ಇದ್ರೂ ಕೂಡ ಯಾವುದೇ ಅಧಿಕಾರಿ ಇತ್ತ ಸುಳಿಯಲಿಲ್ಲ. ಈಗಲಾದರೂ ಎಚ್ಚೆತ್ತುಕೊಂಡು ತನಿಖೆ ನಡೆಸಬೇಕು ಅಂತ ಕೇಳಿಕೊಳ್ಳಲಾಗಿದೆ.
ನಿಮ್ದೇ ದುಡ್ಡದು ನಿಮ್ಗೆ ಕೇಳಕ್ ಹಕ್ಕೈತಿ. ಅದನ್ನ ತಿಳ್ಕೊಂಡ್ರೆ ಎಜುಕೇಟೆಡ್ ಇದ್ದರು ಸ್ಟೂಡೆಂಟ್ಗಳಾತು, ಯುವಕರಾತು, ನೀವಾತು, ನಿಮ್ ದುಡ್ಡನ್ನ ನೀವು ಏನ್ ಖರ್ಚು ಮಾಡ್ರಿ, ಅದಕ್ಕೆ ಹಾಕಿರಂತ ನೀವು ಕೇಳ್ಬೇಕು ಅದನ್ನ. ಅವ್ರು ಒಳ್ಳೆ ಒಳ್ಳೆ ನಿಮ್ಗೆ ಮಾಹಿತಿ ಹೇಳ್ಕೊಟ್ರ ಆಕ್ಚುಲಿ ಅದನ್ನ ನೀವು ಮಾಡ್ಬೇಕು, ಫಾಲೋ ಅದು ಮಾಡ್ರಿ. ರಾಜಕೀಯ ಬಂದಾಗ ಆ ವಿಷಯ ಬೇರೆ, ನಿಮ್ ನಿಮ್ ಜಾತಿ ಅದು ಅದು ಬೇರೆ. ಈ ಪಂಚಾಯತಿ ಒಳಗೆ ಏನಾಗ್ತದಲ್ಲ ನಿಮ್ಮೆಲ್ಲರಿಗೆ ಕೇಳಕ್ ಹಕ್ಕೈತೆ ಅಂತಂದು ಒಂದು ಒಳ್ಳೆ ಮುತ್ತಿನಂತ ಮಾತು ಹೇಳ್ಯಾರ. ಅದನ್ನೆಲ್ಲರೂ ಕೇಳ್ಕೊಂಡು ಅವ್ರಿಗೆ ಕೈ ಜೋಡಿಸಿ ಅದು ಏನ್ ಭ್ರಷ್ಟಾಚಾರ ಆಗಿದೆ ಅದನ್ನ ಎಲ್ಲದೂ ಹೇಳಿರ ಅಂತ ಹೇಳ್ಕೊಂಡು ನಿಮ್ಗೆ ಇನ್ನೊಮ್ಮೆ ನಾನು ಹೇಳ್ತಾ ಇದ್ದೇನೆ.
ಸದಸ್ಯರು ಇಡೀ ನಮ್ಮ ಕೊಪ್ಪಳ ಜಿಲ್ಲೆಯ ಗ್ರಾಮ ಪಂಚಾಯತಿ ಆಯ್ತು, ತಾಲೂಕ್ ಪಂಚಾಯತಿ ಆಯ್ತು, ಎಲ್ಲಾ ಪಂಚಾಯತಿ ಸದಸ್ಯರು ನನ್ನೊಂದಿಗೆ ಬರ್ತಾರಂತ ನನ್ನ ನಂಬಿಕೆ ಇಟ್ಟಿದ್ದೇನೆ. ಜಿಲ್ಲಾ ಪಂಚಾಯತಿಗೆ ಮುತ್ತಿಗೆ ಹಾಕುವಂತ ಒಂದು ಯತ್ನವನ್ನು ಮಾಡ್ತೇನೆ. ನಿಮ್ಮ ಸಹಾಯ ಸಹಕಾರ ಇತ್ತಂದ್ರೆ ಜಿಲ್ಲಾ ಪಂಚಾಯತ್ ಪಂಚಾಯತ್ಗೆ ಯತ್ನ ಮುತ್ತಿಗೆ ಯತ್ನ ಹಾಕಕ್ಕೆ ನಾವು ರೆಡಿ ಇದ್ದೇವೆ. ನೀವೆಲ್ಲರೂ ಬರ್ತೀರಾ? ಎಲ್ಲರೂ ಬರ್ತೀರಾ? ಅನ್ಯಾಯ ಆಗ್ತಾ ಇದೆ, ಆದ್ರೆ ನಾವೆಲ್ಲರೂ ನೋಡ್ಕೊಂಡು ಸುಮ್ಮನೆ ಕುಂದಿರ್ತಾ ಇದೀವಿ. ಅವ್ರು ಹೇಳ್ತಾರೆ ನನ್ಗೆ ಆರಾಮಿಲ್ಲ ಆರಾಮಿಲ್ಲ. ಏನ್ರಿ ಆರಾಮಿಲ್ಲ ಅವ್ರಿಗೆ? ಎಲ್ಲರೂ ಆರಾಮಿದ್ದಾರೆ. ನಿಜವಾದ ಆರಾಮಿಲ್ಲ ವ್ಯಕ್ತಿ ನಾನು ಬಂದಿದ್ದೇನೆ, ರಿಪೋರ್ಟ್ ಇದೆ, ನಿಮ್ಮ ಕಾಟಿಗೆ ತಾಲೂಕು ಅಧ್ಯಕ್ಷಗೆ ಹಾಕಿದ್ದೀನಿ, ಬರಬೇಡ್ರಿ ಅಂದ್ರು. ಆದ್ರೂ ಬರ್ತಾ ಇದ್ದೀನಿ. ಯಾಕೆ ಬರ್ತಾ ಇದ್ದೀನಿ ಅಂದ್ರೆ ನಾನು ಕೊಪ್ಪಳನೇ ಇದ್ದೆ, ಕೊಪ್ಪಳದಲ್ಲಿ ಎಲ್ಲರನ್ನೂ ಸಂಪರ್ಕಿಸಿದ್ದೀನಿ, ಯಾರೋ ಬರೀ ಸಿಗ್ಲಿಲ್ಲ ಕೈಗೆ. ನಾವ್ ಹಂಗ ಹಿಂಗ ಅಂದ್ರು. ಡೈರೆಕ್ಟ್ ಆಗಿ ನನಗೆ ಏನಾದ್ರೂ ಪರವಾಗಿಲ್ಲ, ಇಲ್ಲಿ ಬಂದಿದ್ದೀನಿ. ನೀವ್ ಏನ್ ಮಾಡ್ಬೇಕಂದ್ರೆ ಇವತ್ತು ಸುಮ್ ಬರೀ ಟೆಂಟ್ ಹಾಕಿ ಕುಂತು ನಾವು ಅಲ್ಲಿಂದ ಬಂದು ಹೋಗೋದು ವ್ಯರ್ಥ ಅಲ್ಲ. ನಾವು ಮಾಡ್ತಾ ಇರೋದು ಒಂದು ಹೋರಾಟಕ್ಕೆ ಪ್ರತಿಫಲ ಸಿಗ್ಬೇಕು. ಒಂದು ಪ್ರತಿಫಲ ಸಿಗ್ಬೇಕಂದ್ರೆ ಎಲ್ಲರ ಕೈ ಜೋಡಿಸ್ಬೇಕು. ಎಲ್ಲರ ಕೈ ಜೋಡಿಸಿದ್ರೆ ಮಾತ್ರ ನಮ್ಗೆ ಹೋರಾಟದ ಪ್ರತಿಫಲ ಸಿಗೋದು. ಇಲ್ಲಾಂದ್ರೆ ನಮ್ಗೆ ಯಾವುದೇ ರೀತಿಯಿಂದ ಹೋರಾಟ ಸಿಗಲ್ಲ. ನಾವು ಹೋರಾಟ ಮಾಡ್ತೀವಿ, ಕುಂದಿರ್ತಾರೆ, ಹೋಗ್ತಾರೆ, ಅವ್ರು ಬರ್ತಾರೆ. ಹಂಗೆ ಒಂದ್ ಸ್ವಲ್ಪ ಪಂಚಾಯತಿ ಅವ್ರು ಯಾರಿದ್ದೀರ? ಸಿಬ್ಬಂದಿ ವರ್ಗದವ್ರು ಹೋರಾಟಕ್ಕೆ ಬಿಟ್ಟು ಇಲ್ಲಿ ಪಂಚಾಯತಿ ಒಳಗೆ ಕೆಲಸ ಮಾಡ್ತಕ್ಕಂಥವ್ರು ಯಾರಿದ್ದೀರಾ? ಗೌಡಪ್ಪ ಅವ್ರು ಯಾರಿದ್ದೀರಾ? ಬನ್ನಿ ಇಲ್ಲಿ ಬರ್ರಿ, ಯಾರಿದ್ದೀರಾ ಬರ್ರಿ ಪಂಚಾಯತಿ ಅವರು. ಇನ್ನುವರೆಗಾದ್ರೆ ಇಷ್ಟು ಹೋರಾಟ ಆಗ್ತಾ ಇದೆ, ಇಷ್ಟು ಇದೇ ಆಗಿದೆ, ಯಾರಿಗೆ ಗಮನಕ್ಕೆ ಇಲ್ವಾ? ಭೀಮೇಶ್ ಅವ್ರೆ ಬರ್ರಿ ಇಲ್ಲಿ, ಯಾರಿದ್ದೀರಾ?
ಬರ್ರಿ, ಯಾರಿದ್ರು ಬರ್ರಿ ಇಲ್ಲಿ. ಬಂದಿದ್ದಾದ್ರೆ ಇಲ್ಲಿ ಬಂದ್ ನಿಂತಿದ್ದೀನಿ. ಯಾಕೆ ಬಂದ್ ನಿಂತಿದ್ದೀನಿ? ಒಬ್ಬ ಸಾರ್ವಜನಿಕರಿಗೆ ಅನ್ಯಾಯ ಆಗ್ತಾ ಇದೆ ಅಂತ ಬಂದಿದ್ದೀನಿ. ಕರೆಸ್ರಿ ಅವ್ರು ಯಾರಾದ್ರೂ ಇಲ್ಲಿ ಬೇಕು. ಒಂದು ನಮ್ಮ ಸಂಘಟನೆಯಿಂದ ಒಂದು ಕೂಗನ್ನ ಹಾಕೋಣ, ಎಲ್ಲರೂ ಹೇಳ್ತೀನಿ, ಆ ತರ ಹೋದ್ರೆ. ಕರವೇ ಸ್ವಾಭಿಮಾನಿ ಸೇನೆಗೆ, ಕರವೇ ಸ್ವಾಭಿಮಾನಿ ಸೇನೆಗೆ. ಇದನ್ನು ಎಲ್ಲರೂ ಕೇಳ ಜಿಗತನ್ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ.